5 ಬಾರಿ ಕಾಗವಾಡ ಕ್ಷೇತ್ರದಿಂದ ಶಾಸಕರಾಗಿ ಆಯ್ಕೆಯಾಗಿರುವ ರಾಜು ಕಾಗೆ ಅವರಿಗೆ ಹಿರಿತನದ ಆಧಾರದ ಮೇಲೆ ವಾಯವ್ಯ ಕರ್ನಾಟಕ ಸಾರಿಗೆ ಸಂಸ್ಥೆಯ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಗಿದ್ದು, ಈ ಹಿನ್ನೆಲೆ ಇಂದು ಹುಬ್ಬಳ್ಳಿಯ ಗೋಕುಲ್ ರಸ್ತೆಯಲ್ಲಿರುವ ಸಂಸ್ಥೆಯ ಕೇಂದ್ರ ಕಚೇರಿಗೆ ಆಗಮಿಸಿದ ಅವರು ಅಧಿಕಾರ ಸ್ವೀಕರಿಸಿದರು. ಈ ಸಂದರ್ಭದಲ್ಲಿ ನವಲಗುಂದ ಶಾಸಕರಾದ ಎನ್.ಎಚ್. ಕೋನರಡ್ಡಿ ಅವರು ಕೂಡ ಆಗಮಿಸಿ ನೂತನ ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕರಿಸಿದ ಶಾಸಕ ರಾಜು ಕಾಗೆಯವರಿಗೆ ಪುಷ್ಪಗುಚ್ಛ ನೀಡಿ ವಿಶೇಷವಾಗಿ ಅಭಿನಂದಿಸಿದರು. ಜೊತೆ ಜೊತೆಗೆ ರಾಜು ಕಾಗೆಯವರ ಅನೇಕ ಬೆಂಬಲಿಗರು ಹಾಗೂ ಪಕ್ಷದ ಕಾರ್ಯಕರ್ತರು ಸಹ ಉಪಸ್ಥಿತರಿದ್ದರು. ಅಭಿಮಾನದಿಂದ ಶುಭ ಹಾರೈಸಿದ್ರು. ಸಂದರ್ಭದಲ್ಲಿ ಮಾತನಾಡಿದ ಅವರು, ನಷ್ಟದಲ್ಲಿರುವ ನಿಗಮವನ್ನ ಲಾಭದತ್ತ ಕೊಂಡೊಯ್ಯಲು ಸಮಗ್ರ ರೀತಿಯಲ್ಲಿ ಶ್ರಮಿಸುವುದಾಗಿ ಅವರು ತಿಳಿಸಿದರು.
ಒಂದು ಸರ್ಕಾರ ಒಂದು ಜವಾಬ್ದಾರಿಯನ್ನ ಮೇಲೆ ವಹಿಸಿದ್ದಾರೆ. ಎಲ್ಲರೂ ನಿರೀಕ್ಷೆಯಂತೆ ಸಾರಿಗೆ ವ್ಯವಸ್ಥೆಯಲ್ಲಿ ಮುಂಬರುವ ಜನ ಅನುಕೂಲ ಆಗಬೇಕು, ವಿದ್ಯಾರ್ಥಿಗಳಿಗೆ ಅಡ್ಡಾಡ್ಲಿಕ್ಕೆ ಅನುಕೂಲ ಆಗಬೇಕು, ಏನೇನೋ ನ್ಯೂನತೆಗಳಿದಾವೆ, ಅವನ್ನೆಲ್ಲ ಸರಿಪಡಿಸುವಂಥ ವ್ಯವಸ್ಥೆಯನ್ನು ಮುಂದಿನ ನಿರ್ಮಾಣದಲ್ಲಿ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೇನೆ ಅನ್ನುವಂಥ. ಇವತ್ತು ಸರ್ಕಾರದ ಸಾಕಷ್ಟು ಯೋಜನೆಗಳ ಜನರಿಗೆ ಬಹಳ ಅನುಕೂಲವಾಗುವಂಥ ಒಂದು ಹೆಣ್ಣು ಮಕ್ಕಳಿಗೆ ಉಚಿತ ಪ್ರಯಾಣ ಕೊಟ್ಟಂಥ ಸಂದರ್ಭದಲ್ಲಿ ಕೆಲವು ತೊಂದರೆಗಳ ಹಳ್ಳಿಯಲ್ಲಿರಲಿ ಸಿಟಿಯಲ್ಲಿರಲಿ ಕೆಲವು ತೊಂದರೆಗಳೇ ಆಗುವಂಥದ್ದು ನನ್ನ ಗಮನಕ್ಕೆ ಬಂದಿದೆ, ನಾನು ಗಮನಿಸಿದ್ದೀನಿ. ಇವತ್ತು ಮಾಹಿತಿಯನ್ನು ತಗೊಂಡು ಎಲ್ಲರ ಹಿತಾಸಕ್ತಿ ಸಾಮಾಜಿಕ ನ್ಯಾಯವನ್ನು ಕೊಡುವಂಥ ವ್ಯವಸ್ಥೆಯಲ್ಲಿ ಈಗ ಎಲ್ಲರೂ ಸಹಾಯ ಸಹಕಾರವನ್ನು ಕೇಳ್ತಾ ಇದ್ದೀನಿ. ಇವತ್ತು ಒಬ್ಬನೇ ಎಲ್ಲ ಅಭಿವೃದ್ಧಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಸಿಬ್ಬಂದಿ ವರ್ಗದಲ್ಲಿ, ಆಡಳಿತದಲ್ಲಿರುವಂಥ MD ಅವರಿರಲಿ, ಸಹ ಉದ್ಯೋಗಿಗಳಿರಲಿ, ಎಲ್ಲರ ಸಹಾಯವನ್ನು ಕೊಡ್ತಾ ಏನೊಂದು ಸರ್ಕಾರ ನನಗೆ ಜವಾಬ್ದಾರಿ ಕೊಟ್ಟಿದೆ ಅದನ್ನು ಪಾರದರ್ಶಕವಾಗಿ ನಿಭಾಯಿಸುವಂಥ ಕೆಲಸ ಮುಂಬರುವ ದಿನಮಾನಗಳಲ್ಲಿ ಮಾಡ್ತೇನೆ ಅನ್ನುವಂಥ ಮಾತನ್ನು ಈ ಹೇಳ್ತಾ, ಇವತ್ತು ಕೆಲವು ಮೂಲಗಳಿಂದ ಕಂಡು ಬಂದಂಥದ್ದು ಅಥವಾ ಕೇಳಿದ್ದು, ಸಂಸ್ಥೆ ಲಾಸ್ದಲ್ಲಿದೆ ಅನ್ನುವಂಥದ್ದು ನಮ್ಮ ಗಮನಕ್ಕೆ ಬಂದಿದೆ. ಯಾವ ಥರ ಅದನ್ನು ಸರ್ಕಾರದ ಅನುದಾನವನ್ನು ತಂದು ಮುಂದಿನ ದಿನಮಾನಗಳಲ್ಲಿ ಇದು ವ್ಯವಸ್ಥಿತವಾಗಿ ಲಾಭದಲ್ಲಿ ತರುವಂಥ ವ್ಯವಸ್ಥೆನೂ ಮಾಡುವಂಥ ಕರ್ತವ್ಯ ನಮ್ಮ ಮೇಲಿದೆ. ಹೆಚ್ಚಿಗೆ ಹೆಚ್ಚು ಪ್ರಾಮಾಣಿಕ ಪ್ರಯತ್ನ ಮಾಡಿ ಈ ಸಂಸ್ಥೆ.
ಈ ಸಂದರ್ಭದಲ್ಲಿ ಸಂಸ್ಥೆಯ ಎಂಡಿ ಭರತ್ ಎಸ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. 9 live news, Hubballi.